ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಸರ್ ಕನ್ನಡಾಭಿಮಾನದ ಬಗ್ಗೆ ಎರಡೇ ಸಾಲು ಓದಿದ್ರೆ ಅರ್ಥಗರ್ಭಿತವಾಗಿದೆ ಶ್ರುತಿ ಕನ್ನಡ ಅಂತ ಪುಸ್ತಕನ ನಾನೇ ಬರೆದಿದ್ದೇನೆ ಇದು ತಗೊಳ್ರಿ ಇದು ಇಪ್ಪತ್ತು ರೂಪಾಯಿ ಸರ್ ಯಾವಾಗಾದ್ರೂ ಓದ್ತೀರಾ ನನ್ನ ಹೆಸರು ಶೋಭಾ ಕನ್ನಡತಿ ಅಂತ ಯೂಟ್ಯೂಬು ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲಿ ನೋಡಿದರೆ ನಾನು ಬಂದಿರ್ತೇನೆ ಆ ಥರ ಚಿಕ್ಕದಾಗಿ ಚೊಕ್ಕದಾಗಿ ಬರೆದಿದ್ದೇನೆ ನೀವು
ತಮ್ಮ ಹೆಸರು? ತಮ್ಮ ಹೆಸರು? ಹಾಂ ಏನು ವಿಚಾರ ಏನು ವಿಚಾರವಾಗಿ ಬರ್ದಿದ್ದೀರಮ್ಮ ಇದರಲ್ಲಿ
ಕನ್ನಡ ಅಭಿಮಾನದ ಬಗ್ಗೆ, ಇವಾಗಿನ ಕಾಲ ಹೆಂಗಿದೆ, ಆವಾಗಿನ ಕಾಲ ಹೆಂಗಿತ್ತು, ಜನ ಯಾವ ಥರ ಇದ್ದಾರೆ, ವಿದ್ಯಾರ್ಥಿಗಳು ಆ ಥರ ಸಮಯದ ಸದುಪಯೋಗ ಮಾಡ್ಕೋಬೇಕು, ಆ ಆಹಾರವನ್ನ ಹಾಳು ಮಾಡಬಾರ್ದು, ರೈತರು ಮಳೆಯನ್ನೇ ನಂಬಿ ಬೆಳೆಯನ್ನ ಬೆಳೆಯಲು ವರ್ಷ ಬೇಕು, ಆಹಾರವನ್ನ ತಟ್ಟೆಯಲ್ಲಿ ಹಾಕಿಸಿಕೊಂಡು ಊಟ ಮಾಡಲಾಗದೆ ಕಸದ ಬುಟ್ಟಿಗೆ ಹಾಕಲು ನಿಮಿಷ ಸಾಕು.
ಹ್ಞೂ
ಈ ತರ ಮ್, ಸಣ್ಣದು ಮತ್ತೆ ಅರ್ಥಗರ್ಭಿತವಾಗಿರೋದನ್ನ ಬರೆದಿದ್ದೇನೆ.
ಸಣ್ಣ ಸಣ್ಣ ಟಾಪಿಕ್ಗಳನ್ನ ಹಾಕಿ ಮಾಡಿ ಅರ್ಥ ಅರ್ಥ
ಒಂದ್ ತಗೊಳ್ಳಿ ಸರ ಇದು ಇಪ್ಪತ್ತು ರೂಪಾಯಿ ನಾನು ಎಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನಗಳಿಗೂ ಹೋಗಿ ಇದೇ ತರ ಪುಸ್ತಕಗಳನ್ನ ಎಲ್ಲಾರ್ಗೂ ಕೊಟ್ಟು ಬರ್ತಾ ಇರ್ತೀನಿ
ಖಂಡಿತ. ಆಯ್ತು ನೀವು ಬೆಂಗಳೂರಿನಲ್ಲೇ ವಾಸವಾಗಿದ್ದೀರಾ? ಬೆಂಗಳೂರಿನಲ್ಲೇ ವಾಸವಾಗಿದ್ದೀರಾ ನೀವು?
ನಾ ಬೆಂಗಳೂರಿನಲ್ಲೇ ವಾಸವಾಗಿದ್ದೇನೆ ವಿಜಯನಗರ ಮಾರೇನಹಳ್ಳಿಯಲ್ಲಿ ಇರೋದು.
ಹ್ಞೂ ಹ್ಞೂ ಹ್ಞೂ
ನಾನು ಹುಬ್ಬಳ್ಳಿ ಮೂಲತಃ ನಮ್ಮದು ಈ ಊರಿಗೆ ಬಂದು ಇಪ್ಪತ್ತ್ ಮೂವತ್ತು ವರ್ಷ ಆಯ್ತು.
ಹ್ಞೂ ಹ್ಞೂ ಇದು ಬಿಟ್ಟು ಬೇರೆ ಪುಸ್ತಕ ಯಾವುದಾದ್ರೂ ಬರೆದಿದ್ದೀರಾ ಬೇರೆ ಪುಸ್ತಕ ಯಾವುದಾದ್ರೂ ಬರೆದಿದ್ದೀರಾ ಇದೊಂದೇನಾ?
ನಮ್ಮ ಮನೆಯವರು ಏನ್ ಸರ ಇದನ್ನ ಯಾರು ಇಪ್ಪತ್ತು ರೂಪಾಯಿ ಕೊಟ್ಟು ತಗೊಂತ ಇಲ್ಲ ಸರ್. ದೊಡ್ಡ ಬುಕ್ ಬರೆದ್ರೆ ಅಲ್ಲೇ ಇಟ್ಟುಬಿಟ್ಟು ಧೂಳು ಇಡಿಸ್ಬಿಡ್ತಾರೆ. ಆದ್ರೆ ಈ ಚಿಕ್ಕದಾಗಿ ಬರೆದ್ರೆ ಕೈಯಲ್ಲಿ ಹಿಡ್ಕೊಂಡು ಯಾವಾಗಾದ್ರೂ ಸ್ವಲ್ಪ ಕಣ್ಣು ಹಾಯಿಸಿ ನೋಡ್ತಾರೆ.
ಅಂದರೆ ಕನ್ನಡದ ಬಗ್ಗೆ ಒಂದು ಸಣ್ಣ ಸಣ್ಣ ಮಾಹಿತಿಗಳನ್ನ, ಕನ್ನಡ ಮತ್ತು ರೈತರಿಗೆ ಸಂಬಂಧಪಟ್ಟಂತೆ ಊಟಕ್ಕೆ ಸಂಬಂಧಪಟ್ಟಂಗೆ.
ಮಾಹಿತಿಗಳು ಎಲ್ಲರಿಗೂ ತಲುಪಬೇಕು ಹುಟ್ಟಿದಾಗಿನಿಂದ ಹಿಡಿದು ಕೊನೆಯವರೆಗೂ ಆ ಥರ ಬರೆದಿದ್ದೇನೆ ಸರ್. ಉಪಯೋಗ ಆಗತ್ತೆ. ವಿದ್ಯಾರ್ಥಿ ಜೀವನದಲ್ಲಿ ಇಪ್ಪತ್ತು ವರ್ಷ ಕಷ್ಟಪಟ್ಟರೆ ಜೀವನದಲ್ಲಿ ಎಪ್ಪತ್ತು ವರ್ಷ ಸುಖವಾಗಿರಬಹುದು. ಇಪ್ಪತ್ತು ವರ್ಷ ಬೇಕೋ ಎಪ್ಪತ್ತು ವರ್ಷ ಬೇಕೋ ವಿದ್ಯಾರ್ಥಿಗಳೇ ನಿರ್ಧರಿಸಬೇಕು. ವಿದ್ಯೆ ಎಂಬ ಸಾಗರದಲ್ಲಿ ಈಜುವುದು ಬಲು ಬೇಸರ, ಈಜಿ ದಡವ ಸೇರಿದರೆ ಸಿಗುವುದು ಸುಖ ಸಾಗರ. ಈ ತರ ಮಾಹಿತಿಗಳನ್ನ ನಾನು ಎಲ್ಲರಿಗೂ ತಲುಪಿಸ್ಬೇಕನ್ನೋ ಉದ್ದೇಶದಿಂದ ಚಿಕ್ಕದಾಗಿರೋ ಪುಸ್ತಕ ಬರೆದಿದ್ದೇನೆ. ಇದು ಇಪ್ಪತ್ತು ರೂಪಾಯಿ ಒಂದು ತಗೊಳ್ಳಿ.
ಏನು ತಮ್ಮ ಹೆಸರು ಇನ್ನೊಂದು ಸರಿ ಹೇಳಿ, ತಮ್ಮ ಹೆಸರು?
ಶೋಭಾ ಕನ್ನಡತಿ.
ಕನ್ನಡ ಧನ್ಯವಾದಗಳು ತಗೊಂತೀನಿ ಖಂಡಿತ ಪುಸ್ತಕ ತಗೊಂತೀನಿ.